रघुपति राघव राजा राम पतित पावन सीताराम राम रघुपति राघव राजा राम पा ನಮ್ಮ ನವಲಾಳ್ ಗ್ರಾಮಕ್ಕೆ ಪಾದಸ್ಪರ್ಶ ಮಾಡಿದಂಥ ದಿನ ಮಾರ್ಚ್ ಏಳು ಮತ್ತು ಎಂಟನೇ ತಾರೀಕಿಗೆ ಮಹಾತ್ಮ ಗಾಂಧೀಜಿಯವರು ಈ ಒಂದು ಸುಂದರ ರಮಣೀಯವಾದಂಥ ನಿರ್ಮಲ ನಮ್ಮ ಒಂದು ಗ್ರಾಮಕ್ಕೆ ಅವರ ಒಂದು ಪಾದಾರ್ಪಣೆ ಆದ ದಿನ ನಾವೆಲ್ಲ ಸ್ಮರಣೀಯಾಗಿ ಇಟ್ಕೋಂಥ ದಿನ ಅವರು ಬರಬೇಕಾದ್ರೆ ನಮಗೆ ಅಕ್ಕ ಚಂದ್ ಪದು ಚಂದ್ ಕಾರಣ ಯಾಕಂದರೆ ನಮ್ಮ ನಿಪ್ಪಾಣಿ ಭಾಗದಲ್ಲಿ ಅತ್ಯಂತ ಹೆಸರುವಾಸಿಯಾಗಿರುವಂಥ ವ್ಯಕ್ತಿಗಳು ಹಾಗೂ ಅವರ ಮಕ್ಕಳು ಅವರ ಒಂದು ಆಶ್ರಮದಲ್ಲಿ ಕೆಲಸ ಮಾಡುವಂಥ ಅವರ ಜೊತೆಯಲ್ಲಿರುವಂಥ ಅಂದರೆ ಗಾಂಧೀಜಿ ಜ ಇರುವಂಥ ಒಂದು ಅನುಭವ ಆ ಒಂದು ಎಲ್ಲ ಲಿಂಕ್ ಸೇರಿಕೊಂಡು ಅಂದರೆ ಅಕ್ಕಾಚಂದ್ ಪದು ಚಂದ್ ಗುಜರ್ ಅವರ ಒಂದು ವಿನಂತಿ ಮೇರೆಗೆ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮಾರ್ಚ್ ಏಳು ಮತ್ತು ಎಂಟನೇ ತಾರೀಕಿಗೆ ನಮ್ಮ ನವಲೆ ಗ್ರಾಮಕ್ಕೆ ಬರ್ತಾರೆ ಆ ನವಲೆ ಗ್ರಾಮಕ್ಕೆ ಬಂದಾಗ ನಮ್ಮ ಒಂದು ಈಗಿರುವ ರೇಖಾ ಅಶೋಕ್ ಮೆಹ್ತಾ ಅವರ ಒಂದು ಆಧೀನದಲ್ಲಿರುವ ಆ ಮನೆ ಮೊದಲು ಗಾಂಧೀಜಿಯವರು ಅಲ್ಲಿ ವಾಸ್ತವ್ಯ ಮಾಡಿ ಜೊತೆಯಲ್ಲಿ ಇಲ್ಲಿ ನೀರಿನ ಸಮಸ್ಯೆ ಬಹಳಷ್ಟು ಇರ್ತದೆ ಆ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಾಗಿ ಗಾಂಧೀಜಿಯವರು ಅವ್ರು ಬಂದ ತಕ್ಷಣ ಎಲ್ಲರೂ ಏನು ಮಾಡ್ತಾಯಿದ್ರು ತಮ್ಮ ದಾನವನ್ನು ಕೊಡ್ತಾಯಿದ್ರು ದುಡ್ಡಿನಲ್ಲಿ ಆಗಲಿ ಅಂದರೆ ತನು ಮನ ಧನದಿಂದ ಎಲ್ಲ ದೃಷ್ಟಿಯಿಂದ ಗಾಂಧೀಜಿಯವರಿಗೆ ದಾನವನ್ನು ಕೊಡ್ತಾಯಿದ್ರು ಆ ವೇಳೆಗೆ ಸಂಗ್ರಹ ಆದ ಆರ್ನೂರು ರೂಪಾಯಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಚಿಲ್ಲರ ಆರ್ನೂರು ಚಿಲ್ರ ಹಣವನ್ನು ಏನು ಸಂಗ್ರಹ ಆಗಿತ್ತು ಅದನ್ನ ಇಲ್ಲಿ ಒಂದು ಬಾವಿ ತೆಗೆಸಿರಿ ಅನ್ನುವಂತ ಒಂದು ವಿಚಾರಗಳನ್ನ ಹೇಳ್ತಾರೆ ಅದಕ್ಕೆ ಗ್ರಾಮಸ್ಥರು ಕೂಡ ಸೇರ್ಕೊಂಡು ಆ ಬಾವಿಗೆ ಅವ್ರದೇ ಆದ ಒಂದು ದೇಣಿಗೆಯನ್ನು ಕೊಡ್ತಾರಲ್ಲಿ ಕೊಟ್ಟ ನಂತರ ಒಂದು ಸುಂದರವಾದ ಬಾವಿಯನ್ನು ಕಟ್ತಾರೆ ಇವತ್ತು ಕೂಡ ಅದಿದೆ ಸಾಕಷ್ಟು ನೀರಿದೆ ಇದೆ ಎಂದು ಅದು ಬತ್ತಲಿಲ್ಲ ಇದು ಒಂದು ವಿಚಾರ ಆದರೆ ಇನ್ನೊಂದು ವಿಚಾರ ಅವರು ಗಾಂಧೀಜಿಯವರು ಬರಬೇಕಾದ್ರೆ ಸ್ವತಂತ್ರದ ಕಿತ್ ಹಾಚಬೇಕಾಗಿತ್ತು ನಮ್ಮೆಲ್ಲರಿಗೂ ಆ ಸ್ವತಂತ್ರದ ಕಿಚ್ಚನ್ನು ಹಚ್ಚಿದಂಥ ಮಹಾತ್ಮ ಗಾಂಧೀಜಿಯವರು ಇಲ್ಲಿ ಬಂದಾಗಿಂದ ಇಲ್ಲಿವರೆಗೆ ನಮ್ಮ ಗ್ರಾಮ ಅತ್ಯಂತ ಉನ್ನತವಾದಂಥ ಗ್ರಾಮ ಆಗಿದೆ ಜೊತೆಯಲ್ಲಿ ಅವರ ಒಂದು ಗಿಡವನ್ನು ಕೂಡ ನೆಟ್ಟಿದ್ದಾರೆ ಮಾವಿನ ಗಿಡಗಳನ್ನು ನೆಟ್ಟಿದ್ದಾರೆ ಅದು ಇವತ್ತು ಹೆಮ್ಮರವಾಗಿ ಬೆಳೆದು ನಮ್ಮೂರಲ್ಲಿ ಗಾಂಧೀಜಿ ಬಂದಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಅದು ಹೇಳ್ತಾ ಇದೆ ಇವತ್ತು ನಾವು ನೋಡಿದಾಗ ಅವರ ವಂಶೀಜರು ಕೂಡ ಬಹಳ ಮುಖ್ಯವಾಗಿರುತ್ತದೆ ಯಾಕಂದರೆ ನಮ್ಮ ಗಾಂಧೀಜಿಯಲ್ಲಿ ಬಂದಿದ್ದಾರೆ ಅವರನ್ನು ಕಾರಣೀಭೂತರಾದಂಥ ಅಕಾಚಂದ್ ಪದಚಂದ್ ಗುಜರ್ ಅವರ ಒಂದು ವಂಶಾವಳಿ ಕೂಡ ನಾವು ನೋಡಬೇಕಾಗಿದೆ ಯಾಕೆ ನೋಡಬೇಕಾಗಿದೆ ಅಂದರೆ ಅದು ಇನ್ನೂ ಗಾಂಧೀಜಿಯವರು ಬಂದಂಥ ಮನೆ ಇನ್ನೂ ಅವರಿಗೆ ಸುರಕ್ಷಿತವಾಗಿದೆ ಅಂದರೆ ಅದನ್ನು ಇನ್ನೂ ಅದನ್ನು ನೋಡ್ಕೊಂಡು ಬರ್ತಾ ಇದ್ದಾರೆ ಅದನ್ನು ಒಂದು ವಂಶಾವಳಿಯನ್ನು ನೋಡಕ್ಕಾಗ ನೋಡಿದಾಗ ನಾವು ಅವರ ಒಂದು ಶಾಂತಾಬಾಯಿ ಬಿಕ್ಕುಲಾಲ್ ಮೆಹ್ತಾ ಅವರ ಒಂದು ಮೂರು ಮಕ್ಕಳಿರ್ತಾರೆ ಆ ಮೂರು ಮಕ್ಕಳಲ್ಲಿ ಒಬ್ಬರು ಅಶೋಕ್ ಬಿಕ್ಕುಲಾಲ್ ಮೆಹ್ತಾನವರು ಜೊತೆಯಲ್ಲಿ ಅಭಯ್ ಬಿಕ್ಕುಲಾಲ್ ಮೆಹ್ತಾ ಹಾಗೂ ಸತೀಶ್ ವಿಕ್ಲಾಲ್ ಮೆಹಾನ್ ಅಂತ ಮೂರು ಮಕ್ಕಳು ಇರ್ತಾರೆ ಆ ಮೂರು ಮಕ್ಕಳಲ್ಲಿ ಅಶೋಕ್ ಬಿಕ್ಲಾಲ್ ಮೆಹ್ತಾ ಅಲ್ಲಿ ಈಗ ನಾವು ನಮ್ಮ ಒಂದು ಏನು ಮನೆ ಇದೆ ಆ ಮನೆಯ ಜವಾಬ್ದಾರಿಯನ್ನು ರೇಖಾ ಅಶೋಕ್ ಮೆಹ್ತಾ ಅವರು ನೋಡ್ಕೊಳ್ತಾ ಇದ್ದಾರೆ ಅವರಿಗೆ ಮೂರು ಮಕ್ಕಳಿದ್ದಾರೆ ಸಚಿನ್ ಅಶೋಕ್ ಮೆಹ್ತಾನ್ ಅವರು ಸುಜಾತ ಅಶೋಕ್ ಮೆಹ್ತಾನ್ ಅವರು ಹಾಗೂ ಮಣಿಕಂಠ್ ಅಶೋಕ್ ಮೆಹಾನ್ ಅವರು ಜೊತೆಯಲ್ಲಿ ಅಶೋಕನ ಬ್ರದರ್ಸ್ ಇದ್ದಾರೆ ಮೂರು ಜನ ಅವರು ಅಶೋಕ ಮತ್ತು ಅಭಯ್ ಮತ್ತು ಸತೀಶ್ ಅಭಯ್ ಬಿಕ್ಕುಲಾಲ್ ಮೆಹ್ತಾ ಅವರ ಒಂದು ವಂಶಾಳಿ ನೋಡಿದಾಗ ನಾವು ಅವರಿಗೆ ಮೀನಾ ಅಭಯ್ ಮೆಹ್ತಾ ಒಂದು ಏನು ಮಕ್ಕಳಿರ್ತಾರೆ ಪ್ರಶಾಂತ್ ಅಭಯ್ ಮೆಹ್ತಾ ಮತ್ತು ಗೀತಾ ಸಚಿನ್ ಶಹಾ ಅನ್ನೋ ಎರಡು ಮಕ್ಕಳು ಕೂಡ ಇರ್ತಾರೆ ಜೊತೆಯಲ್ಲಿ ಮತ್ತೊಬ್ಬರು ಬ್ರದರ್ ಆದಂಥ ಸಹೋದರಾದಂಥ ಸತೀಶ್ ಬಿಕ್ಕುಲಾಲ್ ಮೆಹ್ತಾ ಅವರ ಒಂದು ವಂಶಾಳಿ ನೋಡಿದಾಗ ನಾವು ಸುನೀತಾ ಸತೀಶ್ ಮೆಹ್ತಾ ಅವರ ಒಬ್ಬ ಪುತ್ರರಾದ ರಾಹುಲ್ ಸತೀಶ್ ಮೆಹ್ತಾ ಅನ್ನುವಂಥ ಈ ಒಂದು ಎಲ್ಲ ವಂಶ ಸೇರಿಕೊಂಡು ಯಾಕಂದರೆ ನಮಗೆ ಅವಾಗ ಗಾಂಧೀಜಿ ಬರಬೇಕಾದ್ರೆ ಮತ್ತು ಆ ಗಾಂಧೀಜಿ ಬಂದಂಥ ನೆನಪುಗಳು ಇನ್ನೂವರೆಗೆ ಅದು ಹಚ್ಚ ಹಸಿರಾಗಿ ಈ ಎಲ್ಲ ಮೇಲಿನ ಎಲ್ಲ ಕಾರಣಭೂತಿರ್ತಾರೆ ಅವ್ರು ನಾವು ಎಷ್ಟೋ ಸ್ಮರಣಿಸಿದ್ರು ಕೂಡ ಕಡಿಮೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಸುಮಾರು ನಾನು ಕೂಡ ನೂರ ಐವತ್ತನೆಯ ಜನ್ಮ ದಿನಾಚರಣೆಯವರ ಒಂದು ನೆನಪಿಗಾಗಿ ಒಂದು ಪುಸ್ತಕ ಕೂಡ ಬಿಡುಗಡೆ ಮಾಡಿದ್ದೆ ಅದು ನಮ್ಮೂರಲ್ಲಿ ಗಾಂಧೀಜಿ ಅನ್ನುವಂಥದ್ದು ಅದು ಇವತ್ತು ಪತ್ರಿಕೆಯಲ್ಲಿ ಹೋಗಿ ನಿನ್ನೆ ಕೂಡ ಒಂದು ಟಿವಿಯಲ್ಲಿ ಎಲ್ಲ ಇಡೀ ಕರ್ನಾಟಕ ತುಂಬಾ ಎಲ್ಲ ಬಿಸ್ತರಿಗೊಂಡಿದೆ ಎಲ್ಲರೂ ನೋಡಿ ಬಹಳ ಖುಷಿ ಪಟ್ಟಿದ್ದಾರೆ ಯಾಕಂದ್ರೆ ನಾವು ಗ್ರಾಮದಲ್ಲಿ ಗಾಂಧೀಜಿ ಬಂದದ್ದು ಅದು ಹಂಗೆ ಮುಚ್ಚಿ ಹೋಗಿಬಿಟ್ಟಿತ್ತು ಅದು ಇವತ್ತು ಅದು ಪ್ರವಾಸಿ ಸ್ಥಾನ ಆಗಲಿ ಅನ್ನೋದ್ ಚರ್ಚೆ ನಡೀತಾ ಇದೆ ಇಲ್ಲಿ ಏನಾದರೂ ಒಂದು ಮಾಡಬೇಕು ಯಾಕಂದ್ರೆ ಒಂದು ಸುಂದರ ಗ್ರಾಮದಲ್ಲಿ ಸುಂದರ ಗಾಂಧೀಜಿ ಅವರು ಬಂದಂತ ಭವ್ಯ ಒಂದು ಕಟ್ಟಡ ಕೂಡ ಆಗಲಿ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ ಎಲ್ಲ ಟಿವಿಯಲ್ಲಿ ನೋಡ್ತಾ ಇದೆ ನಾವು ನಿನ್ನಿಂದ ಈಗ ತನ ಮತ್ತೆ ಸ್ಪೀಡ್ ತಗೋತದ ಯಾಕಂದ್ರೆ ವೇಗ ತಗೊತಿದೆ ಅದು ಯಾಕಂದ್ರೆ ಕರ್ನಾಟಕದಲ್ಲಿ ಇದು ಯಾಕೆ ನಾವು ಬೆಳೆಸಬಾರದು ಅನ್ನುವಂಥ ವಿಚಾರಗಳನ್ನ ಈಗ ಎಲ್ಲ ಟಿ ವಿ ಮುಖಾಂತರ ಎಲ್ಲ ಇಲಾಖೆಗಳು ಕೂಡ ಹೋಗಿದೆ ವಿಷಯ ತದನಂತರ ನಮ್ಮ ನಮ್ಮ ಒಂದು ಏನೋ ಅದೃಷ್ಟ ಅಂದ್ರೆ ನಾವು ಈ ಗ್ರಾಮದಲ್ಲಿ ಶಿಕ್ಷಕರಾಗಿ ಬಂದಿದ್ದೀವಿ ನಿಮ್ಮ ಕಡೆ ಒಂದು ಅದೃಷ್ಟ ಅಂದರೆ ನಾವು ಈ ಶಾಲೆಯಲ್ಲಿ ಕಲಿತೀವಿ ಅನ್ನುವಂಥದ್ದು ಮಕ್ಕಳ ಸಂವಾದವನ್ನು ನಾವು ಈ ಒಂದು ವಂಶಜರ ಜೊತೆ ಮಾಡ್ತಾ ಇದ್ದೀವಿ ಸಸ್ಯದ ಆಕಾಶನ ಪಚನ ಗುಜರಾತ್ ಏನೋ ತೇಸ್ ಹೋಗ್ತೇವೆ ಅದನ್ನು ಮುಲಪ್ಪ ಝಾಲೆಲ್ಲ ಹೋಗ್ತೀವಿ त्यांचं म्हणजे हे परत आम्ही सांगणं म्हणजे ते चुकीच दिसतंय ना काही हे तुम्हाला काय माहिती आहे नाही बाकी आलेले म्हणजे त्यांनी त्यांनी येऊन गेले आणि येऊन झाड वगैरे लावली किंवा त्यांनी दोन दिवस राहिले त्यांच्या सहवासात आमचे सासरे म्हणजे आजच सासरे ते राहिले त्यामुळं मग ते आम्हाला पण त्याचा आनंदच आहे म्हणजे आमचं घर घरानं ऐतिहासिक आहे त्याबद्दल आम्हाला अभिमान आहे म्हणजे ते आता घराबद्दल पण ते जरा आमचं शेताच सामान वगैरे दुरुस्ती वगैरे कालचा आम्ही व्हिडिओ बघितला मग ते कधी घेतलेलं आहे शूटिंग ते तुम्ही माझ्या वेळ आलता मी तेच म्हंटल म्हणजे मग चर्चा झाली तिथं मग मी काय म्हणते आता घर आमचं कसं आहे म्हणते म्हणजे तुम्ही डागडूजी करणार सवरणार सगळं करणार सरकारला होत नाही काय सरकार डेव्हलपमेंट करून देणार आहे थोडं ते तुमचं मान्यता असलं तर तुम्ही म्हणजे तुमचा सल्ला विचारतात त्या इलाखेवला येतात आम्ही डेव्हलपमेंट करणार आहे तुमचं मानणं आहे काय म्हणजे एक वेळा तुम्ही काय त्यांना थोडं पैसे हे ते काय तर राहील ते तुमचं त्यांचं काय बोललं त्याच्यावर राहतं माझा प्रश्न असा आहे की आ, हे डेव्हलपमेंट होऊन काय एक ऐतिहासिक स्थळ होऊन तुमचं असं काय काय मनात माझं म्हणणं म्हणजे काय आता आमच्या शेताच माझं स्वतःच तर काही शेती जास्त नाहीये सोडा तिथं ना। कारण माझ्या नवऱ्याच्या इलाजासाठी ह्याच्यासाठी मला भरपूर म्हणजे खर्च आलेला आहे त्यामुळं मला शेतीचं बरंच भाग आम्हाला विकावा लागतो तिथं आता माझं फक्त एकवीस गुंटच शेत आहे त्यामुळं <laughs> ते डेव्हलपमेंट वगैरे जरी तुम्ही केला तरी त्याचा मोबदला म्हणा किंवा हे म्हणजे म्हणून सहकार्य हो म्हणजे हे कायम शाश्वत म्हणजे इतिहास निर्माण ना होणार पर्यटन स्थळ म्हणजे आता इलाक्युला चर्चा चालू झालेला आहे त्याविषयी म्हणजे तुमचं पण मान्यता विचारलं तुमचं म्हणणं काय आहे मग तुम्ही हे डेव्हलपमेंट करायला देऊ डेव्हलपमेंट करतो आम्ही हा तुम्ही आता झालं काय तेव्हा चर्चा करत होता आता असं नाही आलेला विषय हे सगळं चर्चा झालेला आहे मग प्रत्येक केला केला विषय गेलेला राहते इथे ते गेल्यानंतर आता तिने इलाक हे म्हटलं तर काय ऑफिशियल लेवल येते पूर्ण आम्ही तुम्ही चर्चा करत होता एकामध्ये इथं चर्चा संपून इथं संपत होतं परंतु असं झालेलं नाही आता नवण्याळ मध्ये गांधीजी आलता हे प्रत्येकाला आता माहिती झालेलं आहे आणि मी पण मान्यता तयार केलंय व्हिडिओ मध्ये सरकारने आणि इथले गावातले लोक त्याला डेव्हलपमेंट करावे हे असं माझं मान्य पण सांगितलेलं आहे त्याच्यामुळे तिने पण सांगितलं त्या इलाकेला मी व्हिडिओ पाठवून देतो आणि त्या इलादर्न काय काय येईल तुमच्या सगळे त्यांनी येतात येऊन त्यांनी चर्चा करतात ग्रामपंचायतला येतात ग्रामपंचायतनं तुमच्याकडे येतात तुमचं सगळं सल्ला घेतात आणि असं आहे की ते जरा गव्हर्नमेंट अंडरटेकिंग घ्या चालतं ते गवर्नमेंटकडनं किती द्यावं तुमचं मागणी काय ते सगळं पूर्ण केल्याशिवाय सगळं झाल्याशिवाय काहीच ते डेव्हलपमेंट करत नाही त्याने तुमचं सगळं यश म्हटल्यानंतरच पुढचं प्रेशर चालू झालं ते म्हणजे ते तुम्ही पण मन करायला लागणार आहे मला म्हणजे तुमचं शाश्वत एक नाव पण राहणार होतं होईल म्हणून त्याच्यासाठी आता आमच्या मुलाला आता हे मागचं झालेला विषय आमच्या शाळेतल्या मुलासांना विषय माहिती पाहिजे पाहिजेत कोण को आहे तिथं रेखाताई आहे आणि असं आहे तर सगळेजणी हे विषय असंच राहायला पाहिजेत हे पुढे कंटिन्यू जायला लागणार आहे म्हणजे हे तुम्ही आम्ही जणही जर चर्चा केला तर इथेच संपणारा विषय त्याच्यासाठी चर्चा राहायला पाहिजे हे मुलं सांगतील सांगतील त्यांची मुलं आणि त्यांच्या मुलासांना म्हणजे असं रेग्लॉर आता एक पुस्तक लिहिल्यानंतर ते असं सगळीकडे गेलं मग हे मुलं लिहून हा आम्ही आमचं सर होतो असं त्यांच्या घरला विजिटला हिने तिने असंच सांगितलं हे असं विषय कंटिन्यू राहील म्हणून ओके थँक्यू